ಆಗ್ಲೇಬೇಕು, ಆಗ್ಲೇಬೇಕು. ಹಸಿರು ಬರಗಾಲ ಘೋಷಣೆ, ಹಸಿರು ಬರಗಾಲ ಘೋಷಣೆ. ಪ್ರತಿ ಟನ್ ಕಬ್ಬಿಗೆ 4500 ರೂಪಾಯಿ, ಪ್ರತಿ ಟನ್ ಕಬ್ಬಿಗೆ 4500 ರೂಪಾಯಿ. ರಾಷ್ಟ್ರೀಯ ರೈತರ ದಿನಾಚರಣೆಗೆ, ರಾಷ್ಟ್ರೀಯ ರೈತ ದಿನಾಚರಣೆಗೆ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಇಂದು ರಾಷ್ಟ್ರೀಯ ರೈತ ದಿನಾಚರಣೆಗೆ ಆಗಮಿಸಿದ ಜಿಲ್ಲೆಯ ಹಾಗೂ ತಾಲೂಕುಗಳಿಂದ ಎಲ್ಲ ರೈತ ಮುಖಂಡರಿಗೆ, ರೈತರಿಗೆ ಹಾಗೂ ಕಕ್ಕೇರಿ ಗ್ರಾಮದ ರೈತರಿಗೆ ಒಂದು ವಂದಿಸುತ್ತಾ, ನಾವು ಸುಮಾರು 2001ರಲ್ಲಿ ಇದು ರೈತ ದಿನಾಚರಣೆ ಪ್ರಾರಂಭ ಆಗಿದೆ. ಈ ಹಿಂದೆ ಚೆನ್ನಾಪುರಿ ಅವರು, ನಾವು ರೈತ ಮುಖಂಡರು ಕೂಡಿ ನಮ್ಮ ಭೂಮಿಗಳಲ್ಲಿ ರೈತ ದಿನಾಚರಣೆ ಆಚರಿಸಿಕೊಂಡು ಬಂದಿದ್ದೀವಿ. ಆದರೆ ಇವತ್ತಿನ ದಿನ ವಿಶೇಷ ಏನಂದ್ರೆ ರೈತರ ದಿನ. ರೈತರು ಎಲ್ಲರೂ ವಿಶೇಷ ಯಾಕಂದ್ರೆ ಅಂಬೇಡ್ಕರ್ ಜಯಂತಿ ಮಾಡ್ತಾರ, ಬಸವ ಜಯಂತಿ ಮಾಡ್ತಾರ, ಮಕ್ಕಳ ದಿನಾಚರಣೆ ಆಚರಣೆ ಮಾಡ್ತಾರೆ, ಎಲ್ಲರಿಗೂ ಐತಿ. ರೈತರ ದಿನಾಚರಣೆ ಅನ್ನೋದು ನಮ್ಮ ರೈತರ ನಮ್ಗೆ ಗೊತ್ತಿಲ್ಲ. ಇವತ್ತ ಸುಮಾರು 24 ವರ್ಷ ಆತ ರೈತ ದಿನಾಚರಣೆ ಆಚರಿಸಿಕೊಂಡು ಬಂದ. ಅದಕ್ಕಾಗಿ ನಮ್ಮ ರೈತ ಬಾಂಧವರು ಇನ್ನು ಮುಂದೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪ್ರತಿ ವರ್ಷ ಡಿಸೆಂಬರ್ 23 ರೈತರ ದಿನಾಚರಣೆ ಇರ್ತದೆ. ಎಲ್ಲರೂ ಸಹಕರಿಸಬೇಕು. ಈಗಾಗಲೇ ಸಹಕರಿಸಿದಂತ ರೈತರಿಗೆ ಹಾಗೂ ಗ್ರಾಮಸ್ಥರಿಗೆ ವಂದಿಸುತ್ತಾ ಮಾಡ್ತಾರ ಅಂತಂದ್ರೆ, ಅಂದಿನ ಪ್ರಧಾನಮಂತ್ರಿ, ಐದನೇ ಪ್ರಧಾನಮಂತ್ರಿ ಚೌಧರಿ ಚರಣ್ ಸಿಂಗ್ ಅವರು ನಮ್ಮ ದೇಶದ ಐದನೇ ಪ್ರಧಾನಿ ನಾಯಕರಾಗಿದ್ದಾರೆ. ಅವರು ಭಾರತೀಯ ರೈತ ನಾಯಕ ಎಂದೇ ಪ್ರಸಿದ್ಧರಾದರು. 2001ರಿಂದ ಭಾರತೀಯ ಸರ್ಕಾರ ಚರಣ್ ಸಿಂಗ್ ಕೊಡುಗೆಯನ್ನು ಗೌರವಿಸಿ ಈ ದಿನವನ್ನು ಆಚರಿಸಿಕೊಂಡು ಬರಲಾಗ್ತಾ ಇದೆ. ಈ ದಿನವನ್ನು ಕಿಸಾನ್ ದಿವಸ ಎಂದು ಕರೆಯಲಾಗುತ್ತದೆ. ಈ ದಿನವನ್ನು ಭಾರತದ ಆರ್ಥಿಕತೆ ಉನ್ನತಿಗಾಗಿ ಜನರ ಅಗತ್ಯತೆಗಳನ್ನು ಪೂರೈಸಲು ಮತ್ತು ಕೃಷಿ ಸಮಸ್ಯೆಗಳನ್ನು ಪರಿಹರಿಸಲು ಒತ್ತಿ ಹೇಳುತ್ತದೆ. ಚರಣ್ ಸಿಂಗ್ ಅವರು ನಮ್ಮ ಭಾರತೀಯ ರೈತರು ಮತ್ತು ಕೃಷಿಯ ವರದಾನಕ್ಕಾಗಿ ಮತ್ತು ವಿಶೇಷವಾಗಿ ಗ್ರಾಮೀಣ ಜನರನ್ನು ಸ್ವತಂತ್ರವನ್ನಾಗಿಸಲು ನಿರಂತರವಾಗಿ ಹೋರಾಡಿದರು. ಚರಣ್ ಸಿಂಗ್ ಅವರು ತಮ್ಮ ಅವಧಿಯಲ್ಲಿ ದೇಶದ ಅನ್ನದಾತರ ಸಾಮಾಜಿಕ ಹಾಗೂ ಆರ್ಥಿಕ ಅಭಿವೃದ್ಧಿಗಾಗಿ ಹತ್ತಾರು ನೀತಿಗಳನ್ನು ಜಾರಿಗೆ ತಂದಿದ್ದರು. ಆಧುನಿಕ ಕೃಷಿ ಪದ್ಧತಿ ಅಳವಡಿಕೆಗೆ ಪ್ರೋತ್ಸಾಹ ನೀಡಿದರು. ಹೀಗಾಗಿ ಅವರ ಜನ್ಮದಿನವನ್ನು ರೈತ ದಿನವನ್ನಾಗಿ ಆಚರಿಸಲಾಗುತ್ತಾ ಬರುತ್ತಿದೆ. ರೈತ ತ್ಯಾಗ ಮತ್ತು ಪ್ರಯತ್ನಗಳಿಗೆ ಕೃತಜ್ಞತೆ ಸಲ್ಲಿಸಲು, ರೈತರ ಪಾತ್ರದ ಬಗ್ಗೆ ಜಾಗೃತಿ ಮೂಡಿಸುವುದು, ರಾಷ್ಟ್ರೀಯ ರೈತರ ದಿನವನ್ನು ಆಚರಿಸುವುದು ಮುಖ್ಯ ಉದ್ದೇಶವಾಗಿದೆ. ನಮ್ಮ ಆರ್ಥಿಕತೆಯನ್ನು ಹೆಚ್ಚಿಸಲು ರೈತರ ಬಹಳ ಮುಖ್ಯ. ರೈತರಿಂದ ನೇರವಾಗಿ.
ತರಕಾರಿ, ಗೋವಿನ ಜೋಳ, ಭತ್ತ, ಕಬ್ಬು, ತಾಜಾ ದಾಸ್ತಾನುಗಳನ್ನು ಖರೀದಿಸುವ ಮೂಲಕ ನಾವು ರಾಷ್ಟ್ರೀಯ ರೈತರ ದಿನವನ್ನು ಆಚರಿಸಬಹುದು. ಕೈ ಕೆಸರಾದರೆ ಬಾಯಿ ಮೊಸರು ಗಾದೆ ಮಾತು ಸುಳ್ಳಲ್ಲ ಅನ್ನುವುದಕ್ಕೆ ರೈತ ದೇಶದ ಬೆನ್ನೆಲುಬು, ರೈತ ಜಗತ್ತಿಗೆ ಅನ್ನ ಹಾಕುವ ರೈತ. ಆದರೆ ಸರ್ಕಾರಗಳು ರೈತರ ಬೆನ್ನೆಲುಬು ಮುರಿದು ಹಾಕುತ್ತಿದ್ದಾರೆ. ಸರ್ಕಾರಗಳು ರೈತರ ಬೆಂಬಲ ಬೆಲೆಗಳಿಗೆ ಸೂಕ್ತವಾದ ಬೆಂಬಲ ಬೆಲೆ ನಿಗದಿಪಡಿಸಿಲ್ಲ. ರೈತರ ಸಾಲಗಳನ್ನು ಸರ್ಕಾರವೇ, ರೈತ ಸಾಲಗಾರನನ್ನ ಸರ್ಕಾರವೇ ಬಾಕಿದಾರ. ರಾಷ್ಟ್ರೀಯ ರೈತ ದಿನಾಚರಣೆಯನ್ನು ರೈತರನ್ನು ಕೂಡಿಕೊಂಡು ಸಂಘಟಿತರಾಗಿ ಪ್ರತಿ ವರ್ಷ ಆಚರಿಸೋಣ. ಜೈ ಜವಾನ್, ಜೈ ಕಿಸಾನ್. ಇವತ್ತಿನ ದಿವಸ ನಾವು ರೈತರ ದಿನಾಚರಣೆ ಯಾಕ 100ಕ್ಕೆ 80% ಕಕ್ಕೇರಿ ಅಷ್ಟ ಅಲ್ಲ, ಇಡೀ ದೇಶದಾಗನು ಅಥವಾ ಜಗತ್ತಿನಾಗ 80% ರೈತರಿದ್ದೇವೆ. ಇನ್ನು ಮುಂದೆ ದಿನಗಳಲ್ಲಿ ರೈತರು ಬಾಬಾಗೌಡರು ಹೋರಾಟ ಮಾಡಿದಾಗ ನೋಡಿದ್ರಿ, ಒಂದ್ ಕರೆ ಕೊಟ್ಟ ಇಡೀ ದೇಶ ಕೂಡ್ತಿತ್ತು. ಈಗ ನಾವು ಕರೆ ಕೊಟ್ಟಾಗ ಜನ ಬರ್ತಾ ಇದ್ದೀರಿ. ಆದ್ರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದ್ರ ಈಗ ಮೊನ್ನೆ ನಾವೆಲ್ಲ ರೈತರ ಸಂಘಟನೆ ಒಂದು 5 ತಾಸ ಇಲ್ಲೇ ರಸ್ತೆ ಮೇಲೆ ಹೋರಾಟ ಮಾಡಿ 22 ಕೋಟಿ ರೈತರಿಗೆ ಬರಗಾಲ ಘೋಷಣೆ ಹಣವನ್ನ ನಾವು ತಾಲೂಕಿನಿಂದ ಕೊಟ್ಟಿದ್ದೀವಿ. ಯಾರ್ದು ಅದು? ರೈತರ ಕೊಡುಗೆ. ಯಾಕಂತಂದ್ರ ಶಾಸಕರಿಗೆ ಆಗ್ಲಿಲ್ಲ, ರೈತರು ಪ್ರತಿಭಟನೆ ಮಾಡಿದ್ರೆ ಏನ್ ಸಿಗ್ತೈತೆ ಅನ್ನೋದಕ್ಕೆ ನಿಮ್ ತಾಜಾ ಉದಾಹರಣೆ ನಮ್ಮ ಕಕ್ಕೇರಿ ರಸ್ತೆ ಮೇಲೆ ಮಾಡಿದ್ದೀವಿ. ಈ ಹಿಂದೆ ಮೋದಿ ಅವರಿಗೆ ಡೀಸೆಲ್ ಬೆಲೆ ಮತ್ತು ಪೆಟ್ರೋಲು, ಸಿಲಿಂಡರ್ ಬೆಲೆ ಹೆಚ್ಚಾದಾಗ ಇಲ್ಲೇ ನಾವು ಹೋರಾಟ ಮಾಡಿದೀವಿ, ಅದು ಗೆದ್ದಿದ್ದೀವಿ. ಇದರಂತ ನಾವು ರೈತರು ಹೋರಾಟಗಳು ಬಹಳ ಒಂದು ಯಶಸ್ವಿ ಆಗ್ತಾ ಇದಾವ. ಇನ್ನು ಮುಂದೆ ರೈತರು ಒಗ್ಗಟ್ಟಾಗಬೇಕಾಗೈತಿ. ಹಳ್ಳಿಯಿಂದ ಜಿಲ್ಲೆವರೆಗೆ ಪ್ರತಿಯೊಂದು ಕ್ಷೇತ್ರದಲ್ಲಿ ರೈತ ರಾಜಕಾರಣಿಯಲ್ಲಿ ಬೆಳಿಬೇಕಾಗಿದೆ. ಈಗಾಗಲೇ ನಮ್ಮ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ರೈತರು ಹೋಗಿದ್ದಾರೆ. ಇನ್ನು ಮುಂದಿನ ಬರುವ ಚುನಾವಣೆಯಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಒಂದು 5 ಸೀಟ್ ಆಗಲಿ, 2 ಸೀಟ್ ಆದ್ರೂ ಹೋಗ್ಲಿ, ರೈತರ ಬೇಡಿಕೆಗಳು ಈಡೇರ್ತಾವ. ವಿಧಾನಸಭೆಯಲ್ಲಿ ಬಾಬಾಗೌಡ ಮತ್ತು ನಂಜುಂಡಸ್ವಾಮಿ ಇಬ್ಬರೇ ಹೋಗಿದ್ದಕ್ಕ ರೈತರ ಸಮಸ್ಯೆಗಳ, ಅದು ಬಾಬಾಗೌಡ ಕೇಂದ್ರ ಸಚಿವರಾಗಿ ರೈತರ ಹೊಲಗಳಿಗೆ ಹೋಗುವ ದಾರಿಯನ್ನು ಕಟ್ಟಿದಂತ ಯಾರಾದ್ರೂ ಮಂತ್ರಿ ಇದ್ರ ಅದು ಬಾಬಾಗೌಡ ಪಾಟೀಲ್ ಅಂತ ಹೇಳ್ಬೇಕಾಗ್ತೈತಿ. ಮುಂದಿನ ದಿನಗಳಲ್ಲಿ ನಾವು ಹಳ್ಳಿಯಿಂದ ಜಿಲ್ಲೆಯವರೆಗೆ ಮುಟ್ಟೋಣ. ಇಲ್ಲಿ ಈಗಾಗಲೇ ನಮ್ಮ ದತ್ತಾ ಬೀಡ್ಕರ್ ಅಂತೇಳಿ ಒಬ್ಬ ಪಕ್ಷೇತರ ಅಭ್ಯರ್ಥಿ ರೈತ ಸಂಘದಿಂದ ಸಾಲಗಾರ, ಬಿನ್ ಸಾಲಗಾರ ಕ್ಷೇತ್ರದಿಂದ ಗೋದಳಿಯಲ್ಲಿ ನಿಂತಿದ್ದಾರೆ. ಅದೇ ರೀತಿ ನಮ್ಮ ಕಕ್ಕೇರಿ ಗ್ರಾಮದ ರಾಜು ಗುಂಜಿಕರ್ ಅವರು PLD ಬ್ಯಾಂಕಿಗೆ ಸ್ಪರ್ಧೆ ಮಾಡಿದ್ದಾರೆ ರೈತ ಸಂಘದಿಂದ. ಮುಂದಿನ ದಿನಗಳಲ್ಲಿ ಎಲ್ಲ ಕ್ಷೇತ್ರ ರಂಗಗಳಲ್ಲಿ ರೈತರ ಧ್ವಜ ಹಾರಾಟ ಮಾಡೋಣ. ಒಂದು ಹಳ್ಳಿಯಿಂದ ಜಿಲ್ಲೆಯವರೆಗೆ ಮುಟ್ಟಬೇಕಾಗ್ತೈತಿ. ಬಾಬಾಗೌಡರು ಹಾಕಿಕೊಟ್ಟಂತ ರೇಷೆಯಲ್ಲಿ ನಾವು ನೀವೆಲ್ಲರೂ ಹೋಗೋಣ. ರೈತರು ಒಗ್ಗಟ್ಟಾದ್ರೆ ಇವತ್ತು ಏನ್ ಬೇಕಾದ್ರೂ ಮಾಡಕ್ ಸಾಕ್ಷಿ ಐತಿ. ರೈತರು ಭೇದ ಭಾವ ಮಾಡಬಾರ್ದು. ಪಕ್ಷಾತೀತ, ಜಾತ್ಯತೀತ ಹಾಗೂ ಯಾವ್ದಾದ್ರು ಸಂಘಟನೆ ಇದ್ರೆ ಅದು ರೈತ ಸಂಘಟನೆ. ಎಲ್ಲರೂ ರೈತರನ್ನ ಇವತ್ತು ಕ್ರಿಶ್ಚಿಯನ್ ತಗೋರಿ, ಮುಸ್ಲಿಂ ತಗೋರಿ, ಜೈನ, ಸಿಕ್ಕ ಎಲ್ಲಾ ಧರ್ಮಗಳಲ್ಲಿ ರೈತರು ಇದಾರೆ. ಇವತ್ತು ದೊಡ್ಡ ಭತ್ತ ಬಿತ್ತರ ದೊಡ್ಡ ಭತ್ತನ ಬರ್ತೈತಿ. ಯಾಕೆ ಅನ್ನತ್ತೆ ಅಂತಂದ್ರ ಇವತ್ತ ಹಿಂದೂಗಳು ದೊಡ್ಡ ಭತ್ತ ಬಿತ್ತರೆ ಬ್ಯಾರೆ ಬರ್ತೈತಿ, ಕ್ರಿಶ್ಚಿಯನ್ ಬಿತ್ತರೆ ಬ್ಯಾರೆ ಬರ್ತೈತಿ ಅಂತ ಏನಲ್ಲ. ಎಲ್ಲಾ ರೈತರು ಒಗ್ಗಟ್ಟೋಣ. ರೈತರು ಇವತ್ತು ಯಾಕಪ್ಪ ಅಂದ್ರೆ ಬೇಟೆಗಾರ ಒಂದು ಉದಾಹರಣೆ ಹೇಳ್ತೀನಿ. ಗಿಳಿ ಪಂಜರದಾಗ ಹಾಕಿ ಗಿಡದ ಮ್ಯಾಗ ಕುಂತಿತ್ತಂತೆ. ಪಂಜರ ತಗೊಂಡ ಹೋದವು. ಅವಾಗ ಒಂದು ಗಿಳಿ ಅಂತಂತ, ನಾನು ಹರಿದ ಗಿಳಿ ಹೊರಗೆ ಹೋಗ್ಬೇಕಂತಂತ. ಎಲ್ಲ ಗಿಳಿ ಮಾತಾಡ್ತಾವಂತ, ನೀವು ಹೊರಗೆ ಹೋದ ಅಂದ್ರೆ ನೀನು ಕೊಲ್ತಾರು, ಎಲ್ಲರೂ ಕೂಡೇ ಇದನ್ನ ಎತ್ತೋನು ಬಲಿ ಅಂತೇಳಿ. ಹಂಗೆ ರೈತರು ನಾವೆಲ್ಲ ಕೂಡೇ ಎತ್ತೋನು. ಇವತ್ತಿನ ದೇಶದಾಗ ಇದನ್ನ ಪ್ರಗತಿ ತೋರ್ಸೋನು. ನಾವು ಮೈಸೂರು, ಬೆಂಗಳೂರದಾಗ ಆಚರಣೆ ಮಾಡ್ತಿದ್ವಿ. ಇವತ್ತಿಂದ 2024ರಿಂದ ನಾವು ಪ್ರಾರಂಭ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಗೋಲ್ಡನ್ ಜುಬ್ಲಿ, ಈ ಸಿಲ್ವರ್ ಜುಬ್ಲಿ ಅಂತಾರ, ಬೆಳ್ಳಿ ಹಬ್ಬ 25 ವರ್ಷ ಆಗ್ತೈತಿ. ಮುಂದಿನ ಸಲ ಅತಿ ಉತ್ತಮ ರೀತಿಯಿಂದ ತಾಲೂಕಿನಲ್ಲಿ ಎಲ್ಲ ಅಧಿಕಾರಿಗಳು ಕರೆಸಿ ಒಂದು ವೇದಿಕೆ ಸಿದ್ಧ ಮಾಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸೋಣ. ಇಲ್ಲಿಯವರೆಗೆ ರೈತ ಬಾಂಧವರಿಗೆ ಮತ್ತು ಇಲ್ಲಿ ನಮ್ಮ ಗ್ರಾಮದ ಮುಖಂಡರಿಗೆ ಎಲ್ಲರಿಗೂ ವಂದಿಸುತ್ತಾ ನನ್ನ ಭಾಷಣಕ್ಕೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ರೈತ ಅನ್ನದಾತ, ರೈತನಿಗೆ ಜಯವಾಗಲಿ.